ಇವ್ರೇನು ಪ್ರವಾಸಕ್ಕೆ ಕರ್ಕೊಂಡು ಹೋಗಿದ್ರಲ್ಲ ಸರ್, ನೀವು ಹೋಗಿದ್ರಿ, ಅದ್ರ ಬಗ್ಗೆ ಸ್ವಲ್ಪ ಅನುಭವ ಹೇಳ್ರಲ್ಲ.
ಬಹಳ ಒಳ್ಳೆಯ ಅನುಭವ ಇದೆ. ಈ ಯೋಗ ಮತ್ತು ವಾಕಿಂಗ್ ಟೀಮ್ದಿಂದ ನಾವು ನಮಗ ಭಜಂತಿರವರು ನಮ್ಮ ಕೊಪ್ಪ ಸರ್ ಮುಖಾಂತರ ನಮ್ಮ ಎಲ್ಲ ಗ್ರೂಪ್ ಟೀಮ್ ನಿಮ್ಮ ಮುಖಾಂತರ ಗೊತ್ತಾದಾಗ ನಾನು ಅವಾಗ ನಮ್ಮ ಜಾತ್ರೆ ವಾಗ್ದೇವಿ ಸೇವಾ ಸಮಿತಿಯ ಅಲ್ಲಿ ಒಂದು ಸೇವೆ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಹಾಂ
ಅವಾಗ ನಮಗೆ ಫೋನ್ ಬಂತು, ಹಿಂಗೆ ಹಿಂಗೆ ಅವರು ಪ್ರವಾಸಕ್ಕೆ ಹೋಗ್ತಾ ಇದ್ದಾರೆ ಮತ್ತು ನಿಮ್ಮದು ಹೆಸರು ತೊಗೊಂಡಿದ್ದಾರೆ ಅಂತ.
ಸರಿ.
ಆಯಿತು, ನಾವು ಆಧಾರ್ ಕಾರ್ಡ್ ಕಳಿಸಿ ನಾವು ಅವ್ರ ಜೊತೆಗಿದ್ದೇವೆ, ನಿಮ್ಮೆಲ್ಲರ ಜೊತೆ ಇದ್ದೇವೆ, ಹೋಗೋಣ ಅಂತೇಳಿ ನಾವು ಹೇಳಿದ್ದು.
ಹಾಂ
ಅವರು ದೊಡ್ಡ ಮನಸ್ಸು ಮಾಡಿ ಇಂಥ ಒಂದು ಸಾಧನೆ ಮಾಡ್ತಾರಲ್ಲ, ಭಾಳ ಒಳ್ಳೆಯ ಒಂದು ಹೆಮ್ಮೆನೂ ಆಯಿತು.
ಹಾಂ
ಅವರ ಪ್ರವಾಸದ ಒಂದು ಈಗ ನಾವು ಬಿಜಾಪುರದಿಂದ ಗದಗ ಮಾರ್ಗವಾಗಿ ತಿರುಪತಿಗೆ ಹೋಗಿದ್ದೆವು.
ಹಾಂ ಹಾಂ
ಅವರ ಅರೇಂಜ್ಮೆಂಟ್ ಮೊದಲೇ ಟಿಕೆಟ್ ಎಲ್ಲರೂ ಬುಕ್ ಮಾಡಿದರು, ಎಲ್ಲ ವ್ಯವಸ್ಥಿತವಾಗಿ, ವಿಶೇಷವಾಗಿ ಸೀನಿಯರ್ ಸಿಟಿಸನ್ಗೆ ಲೋವರ್ ಬರ್ತ್ ಬರ್ತ್ ಅಂತೇಳಿ ಪ್ರತಿಯೊಂದು ಡಬ್ಬೆಯೊಳಗೆ ಅಷ್ಟೊಂದು ಅಷ್ಟೊಂದು ವ್ಯವಸ್ಥೆ ಅವರು ಸರಿಯಾಗಿ ಮಾಡಿದರು.
ಹಾಂ ಹಾಂ ಮಾಡಿಸಿರ್ತೀರಿ
ಮತ್ತೆ ತಿರುಪತಿಗೆ ಹೋಗಿ ಅಲ್ಲಿ
ಸರ್. ನೀವು ಹನುಮಂತ್ ಸರಿಗೆ ಕೇಳ್ತೀನಿ ಒಂದು ಕ್ವಶನ್. ಈಗ ನೀವೇನು ಲೋವರ್ ಬರ್ತ್ ಏನು ಮಾಡಿಸ್ತೀರಲ್ಲ ಸರ್, ಆ ಲೋವರ್ ಬರ್ತ್ ನೀವು ಮೂವತ್ತು ಮೂವತ್ತು ಜನರಿಗೆ ಪ್ರತಿ ವರ್ಷ ಹೋಯ್ತಿರಿ, ವರ್ಷನಾಗ ಎರಡು ಸಲ ಹೋಯ್ತಿರಿ.
ಹಾಂ ಸರ್. ಹಾಂ ಸರ್.
ಅದನ್ನ ಅರೇಂಜ್ಮೆಂಟ್ ರೈಲ್ವೆ ಡಿಪಾರ್ಟ್ಮೆಂಟ್ ಮಾಡಿಸ್ತೀರಿ? ಯಾಕಂದ್ರೆ ಸೀನಿಯರ್ ಸಿಟಿಜನ್ ಕೆಲವೊಬ್ಬರಿಗೆ ಕನ್ಸೆಷನ್ ಇರ್ತದೆ.
ಹಾಂ ಸರ್.
ಹಾಂ ಹಾಂ ಮೂರು ತಿಂಗಳು ಮುಂಚೆನೆ ಮಾಡಿಸ್ತೀರಿ,
ಅದು ಮೂರು ತಿಂಗಳು ಮುಂಚೆನೇ ಮಾಡ್ತೀವಿ ಸರ್. ಅಲ್ಲಿ ಹೋಗೋಣ, ಅದು ಸೀನಿಯರ್ ಸಿಟಿ ಲೋವರೇ ಬರ್ತಾವೆ ಸರ್, ಕೆಳಗೆ ಬರ್ತಾವೆ ಸರ್ ಅವು. ಹಾಂ Sir.
ಹೌದನ್ sir? Okay okay, thank you sir. Sir, ಇವ್ರಿಗೊಂದು ಕ್ವಶನ್ ಕೇಳಿದೆ ನಾ ಇನ್ನೂ, ಈಗ ಅವ್ರಿಗೆ ಅಷ್ಟು ಅದ್ರ ಬಗ್ಗೆ ಗೊತ್ತಿಲ್ಲ. ನಿಮಗೆ ತಿರುಪತಿ ದರ್ಶನ ಮುಗಿಸಿ ಕೋಲ್ಹಾಪುರಕ್ಕೆ ಹೋದ್ರು ಅವರು. ಇದೊಂದು ಕತೆ ಕೇಳಿದ್ದೀನಿ ನಾ, ಅಲ್ಲಿ ದರ್ಶನ ಮಾಡಿ ಡೈರೆಕ್ಟ್ ಹೋದ್ರೆ ಒಂದು ಬೇರೆ ಪುಣ್ಯ ಸಿಗುತ್ತೆ ಅಂತೇಳಿ. ಅದು ಏನ್ರಿ ಅದ್ರ ಬಗ್ಗೆ ಗೊತ್ತ ಸರ್ ತಮ್ಗೆ? ಹ್ಞೂ ಹೇಳಿ.
ಇದೊಂದು ವೆಂಕಟೇಶ್ವರ ಅಂದರೆ ವಿಷ್ಣುನ ಅವತಾರ, ಮಹಾವಿಷ್ಣುವಿನ ಅವತಾರ.
ಹಾಂ ಹಾಂ
ಮಹಾವಿಷ್ಣುವಿಗೆ ಈ ವಿಷ್ಣುವಿಗೆ ಇಬ್ಬರು ಹೆಂಡಂದಿರು, ಒಬ್ಬರು ಪದ್ಮಾವತಿ, ಇನ್ನೊಬ್ಬರು ಮಹಾಲಕ್ಷ್ಮಿ.
ಹಾಂ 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 ಹಾಂ
ಮಹಾಲಕ್ಷ್ಮಿ ಅವರು ಯಾವತ್ತೂ ಎಲ್ಲರೂ ಪೂಜೆ ಮಾಡುವಂಥವ್ರು ಮತ್ತು ಇಪ್ಪತ್ನಾಲ್ಕು ತಾಸ ಜೊತೆಗಿರುವಂಥ ಮಹಾಲಕ್ಷ್ಮಿ ಎಲ್ಲರಿಗೂ ಗೊತ್ತಿದೆ.
ಹಾಂ ಹ್ಞೂ ಹ್ಞೂ
ಆದ್ರೆ ಪದ್ಮಾವತಿಗೆ ಇರೋದು ಬಹಳ ಜನರಿಗೆ ಗೊತ್ತಿಲ್ಲ.
ಹಾಂ ಹಾಂ ಹ್ಞೂ
ಇಬ್ಬರು ಹೆಂಡಂದಿರು. ಇದು ಒಂದು ಕುಟುಂಬ,
ಹಾಂ ಸರ್.
ವೆಂಕಟರಮಣ, ಪದ್ಮಾವತಿ ಮತ್ತು ಮಹಾಲಕ್ಷ್ಮಿ.
ಮಹಾಲಕ್ಷ್ಮಿ. ಹಾಂ ಸರ್.
ಅಂದ್ರೆ ಇದು ಒಬ್ಬರಿಗೆ ದರ್ಶನ ತಗೊಂಡು ಇನ್ನೊಬ್ಬರಿಗೆ ಇದು ಆಗಬಾರ್ದು.
ಹ್ಞೂ ಹ್ಞೂ
ಮತ್ತೆ ಈ ಲಕ್ಷ್ಮಿ ಮಾತೆಯವರು
ಅಲ್ಲಿ ತಿರುಪತಿ ಒಳಗೆ ವೆಂಕಟರಮಣ ಮತ್ತು ಯಾರು?
ಪದ್ಮಾವತಿ, ಪದ್ಮಾವತಿ ಇರೋದು ಕೊಲ್ಲಾಪುರದಲ್ಲಿ, ಕೊಲ್ಲಾಪುರದಲ್ಲಿ ಇರೋದು ನಾರಾಯಣ, ಲಕ್ಷ್ಮೀ ನಾರಾಯಣ ಅಂತ ಅಂತೀವಿ ನಾವು, ಲಕ್ಷ್ಮೀ ನಾರಾಯಣ ಜೋಡಿ ಇದು.
ಪದ್ಮಾವತಿ. ಈ ಲಕ್ಷ್ಮಿನೂ ಹೆಂಡತಿ. ಅಚ್ಚಾ, ಅದಕ್ಕೆ ಸರಿ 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 ಸರ್. ಹಾಂ, ಅದಕ್ಕೆ ತಿರುಪತಿಗೆ ಹೋದವರು ಡೈರೆಕ್ಟ್ ಈ ಲಕ್ಷ್ಮೀ ದರ್ಶನ ಮಾಡಿದ್ರೆ ಪುಣ್ಯ ಸಿಗುತ್ತೆ ಅಂತ ಕೇಳಿದ್ನ ಇಲ್ಲಿ
ಎಸ್, ಅದು ಒಂದು ಕಂಪ್ಲೀಟ್ ಒಂದು ಪರಿ ಪರಿಕ್ರಮ ತರ ಒಂದು ರೌಂಡ್ ಪೂರ್ಣ ಪೂರ್ಣ ಆಕತಿ ಅಂತೇಳಿ ಇದು ಹಿಸ್ಟ್ರಿ ಒಳಗ ಅದು ದೊಡ್ಡ ಹಿಸ್ಟ್ರಿ ಐತಿ.
ಪರಿಕ್ರಮ. ನೋಡಿ ವೀಕ್ಷಕರೇ, ಇದೊಂದು ಪಾಯಿಂಟ್ ನಾನು ನಿಲ್ಲಿಸಿ, ಯಾಕಂದರೆ ನನಗೂ ಅಷ್ಟು ಗೊತ್ತಿರಲಿಲ್ಲ.
ಆ
ಕೆಲವೊಬ್ರು ಇಂಥವ್ರು ಹಿರಿಯರು ಹೇಳಿದ್ದನ್ನು ನಾನು ಈ ಕ್ವಶನ್ ಕೇಳಿದೆ. ತಿರುಪತಿಗೆ ಯಾರು ಹೋಗ್ತಿರಲ್ಲ, ಹೋದವರು ಅಲ್ಲಿಂದ ಸ್ಟ್ರೇಟ್ kolhapur mahalaxmi ದರ್ಶನ ಮಾಡ್ಕೊಂಡು ಮನೆಗೆ ಬಂದ್ರಿ ಅಂದರೆ ಕಂಪ್ಲೀಟ್ ಹಂಡ್ರೆಡ್ ಪರ್ಸೆಂಟ್ ಪುಣ್ಯ ಸಿಗುತ್ತಾ ಅಂತ ಹಿರಿಯರು ಹೇಳಿದಾರೆ. ಈಗ ಸರು ಅದನ್ನೇ ಹೇಳ್ತಾ ಇದ್ದಾರೆ. ನೋಡ್ರಿ, ಅವ್ರು ನೀವು ತಿರುಪತಿಗೆ ಯಾರಾದರೂ ಹೋದರೆ ಮಹಾಲಕ್ಷ್ಮಿ ಕೊಲ್ಲಾಪುರಕ್ಕೆ ಹೋಗಿ ಬರೋದು ಉತ್ತಮ ಅಂತ ನನ್ನ ಇವರಿಂದ ಅಭಿಪ್ರಾಯ. ಹಾಂ ಹ್ಞೂ
ಈಗ ದೇವರ ಇದ್ರಲ್ಲಿ ನಾವು ಜಾಸ್ತಿ ಇದು ಮಾಡಬಾರ್ದು, ಆದ್ರೆ ಒಂದು ಕಂಪ್ಲೀಟ್ ಫ್ಯಾಮಿಲಿ, ಒಂದು ಕುಟುಂಬ, ಒಂದು ಪರಿವಾರ, ಒಬ್ಬರಿಗೆ ಬಿಡೋದು ಒಬ್ಬರಿಗೆ ಮಾಡೋದು, ಇದು ಮಾಡಿದ್ರೆ ಸ್ವಲ್ಪ ವೈಮನಸ್ಸು ಬರೋದು ಸ್ವಾಭಾವಿಕ.
ಹಾಂ ಹ್ಞೂ
ಅದರಲ್ಲಿ ಈ ನಮ್ಮ ಸಾಮಾನ್ಯ ಕುಟುಂಬದಲ್ಲಿ ಸೌತಿ ಮತ್ಸರ ಬಹಳ, ಸೌತಿ ಮತ್ಸರ ಇಬ್ಬರು ಹೆಂಡಂದಿರು, ಪದ್ಮಾವತಿ ಮತ್ತು ಮಹಾಲಕ್ಷ್ಮಿ.
ಅಚ್ಚಾ ಅಚ್ಚಾ ಹಾಂ ಅದೇ ಸರಿ, ಗೊತ್ತಾಯ್ತು ಸರ್.
ಇತಿಹಾಸ ನಿಮ್ಗೆ ಗೊತ್ತಿರ್ಬೋದು. ಮಹಾಲಕ್ಷ್ಮಿ ಇಲ್ಲಿ ಸ್ವಲ್ಪ ಸಿಟ್ಟಿಗೆದ್ದು ಜಗಳ ಮಾಡಿ ಇಲ್ಲಿ ಕೊಲ್ಲಾಪುರಕ್ಕೆ ಬಂದು ನೆಲೆಸಿದ್ದು.
ಅಚ್ಚಾ ಅಚ್ಚಾ ಅಚ್ಚಾ, ಅವ್ರ ಸಿಟ್ಟಿಗೆದ್ದು ಬಂದು ಕೋಲ್ಹಾಪುರಕ್ಕೆ ನೆಲೆಸ್ಯಾರ. ನೋಡಿ ವೀಕ್ಷಕರು, ಇವು ಕಥೆ ಎಲ್ಲರಿಗೂ ಗೊತ್ತಿರಲ್ಲ, ಜಸ್ಟ್ ಸರ್ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಇವರು ಕೀರ್ತನಕಾರರು, ಪ್ರವಚನಕಾರರು, ಹಾಂ, ಮತ್ತು ದ್ಯಾಬೇರಿ ವಾಗ್ದೇವಿ ಟ್ರಸ್ಟಿನ ಟ್ರಸ್ಟಿ ಇವರು. ಹ್ಞೂ ನೋಡಿ ಎಷ್ಟು ಅನುಭವ ಇದು ಮಾಡ್ತದೆ ಅಂತೇಳಿ. ಹಾಂ ಸರ್, ಮತ್ತೇನು ಹೇಳ್ತಾರೆ?
ಈ ರೀತಿ ಒಂದು ಪ್ರವಾಸ ನಮಗೆ ಈ ಒಂದು ಕಂಪ್ಲೀಟ್ ಪರಿಕ್ರಮ ಮಾಡಿಸಿ, ಅಷ್ಟೇ ಅಲ್ಲ, ಹಿಂದೆ ಯಾರು ಉಳಿದ್ರ ಅವ್ರನ್ನ ನನಗೆ ಹೇಳ್ತೀವ್ರು, ನಿಮ್ಮ ಮುಂದಾಗ್ರಿ ಸರ್, ನಾ ಹಿಂದಿನ ಕರ್ಕೊಂಡು ಬರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅಷ್ಟೊಂದು ಸೇವಾಭಾವಿ ಮನೋವೃತ್ತಿ ಅವರಲ್ಲಿ.
ಹಾಂ ಹಾಂ ನೋಡ್ರಿ ನೋಡ್ರಿ
ಭಜಂತ್ರಿಯವರು ಯಾರಿಗೂ ಹಿಂದೆ ಉಳಿಸ್ತಿದ್ದಿಲ್ಲ. ಪಾಪ ನಮ್ಮ ಹಡಪದವರು ಅವರು ನಡಿಕ ನಡಿಲಿಕ್ಕೆ ಆಗ್ತಾ ಇಲ್ಲ ಅವರಿಗೆ, ಆದ್ರೂ ಅವ್ರಿಗೆ ಮುಂದೆ ಕರ್ಕೊಂಡು ಅವ್ರ ಸ್ವಂತ ಅವ್ರ ಬ್ಯಾಗ್ ತಗೊಂಡು ಅವ್ರಿಗೆ ಕರ್ಕೊಂಡು ಬರ್ತಾರೆ. ಇಂಥ ಸೇವಾಭಾವಿ ಸೇವಾಭಾವಿ ವೃತ್ತಿ ಅವರು ಐತಿ.
very good very good very good, ಅದ್ಭುತ ಅದ್ಭುತ ರೀ.
ಈ ರೀತಿ ಇದೊಂದು ಟೀಮ.
ನನಗೇನು ಅನ್ಸುತ್ತೆ ಸರ್, ಇವರು ಈ ಥರ ತಿರುಪತಿಗೆ ಹೋಗಿ ತಿರುಪತಿಗೆ ಹೋಗಿ ಮಹಾಲಕ್ಷ್ಮಿ ದರ್ಶನ ಮಾಡಿಸ್ಕೊಂಡು ಭಕ್ತರಿಗೆ ಕರ್ಕೊಂಡು ಬರ್ತಾರಂತೆ ತಿಳಿದು ಇವ್ರಿಗೆ ಈ ಥರ ಹತ್ತೊಂಬತ್ತು ನೂರ ತೊಂಬತ್ತೇಳರಿಂದ ಇಲ್ಲಿವರೆಗೆ ಬ್ಯಾಕ್ ಲಕ್ಷ್ಮಿನೂ ಹೋದಾಳ, ವೆಂಕಟರಮಣನೂ ಹೋದಾಳ ಇವ್ರಿಗೆ. ಹ್ಞೂ ಭಾಳ ಅದ್ಭುತ ಸಾಧನೆ. ಅವ್ರಿಗೆ ದೇವರ ಆಶೀರ್ವಾದ ಹಂಡ್ರೆಡ್ ಪರ್ಸೆಂಟ್ ಇದೆ ಅಂತ ನನಗೆ ಅನಿಸ್ತದೆ ಇದ್ರ ಮೇಲಿಂದು. ಹ್ಞೂ ಮತ್ತು ಹಾಂ
ಯಾಕಂದ್ರೆ ಸೇವಾ ಅದೇ ಸರ್, ಸೇವಾ ಮಾಡೋದು ಯಾಸ್ ಯಾಕೋಸ್ಕರ?
ಹಾಂ
ನಾವು ನಮ್ಮ ಸೇವಾ ಈಶ್ವರ ಅರ್ಪಣೆ ಆಗಬೇಕು, ಈಶ್ವರ ಸೇವಾ ಆಗಬೇಕು, ಅದು ಅಲ್ಲಿ ಹೋಗಿ ಮುಟ್ಟಬೇಕು.
ಸರಿ ಸರ್ ಸರಿ
ನಾವು ಏನೇ ಸಾಧನೆ ಮಾಡಿದ್ರು ಕೂಡ ಅದು ಕೊನೆಗೆ ಅವರ ವಿನಮ್ರ ಭಾವ ಹೇಳ್ತೈತೆ ನಮಗೆ.
ಸರಿ ಸರ್ ಸರಿ ಸರ್ ಸರಿ ಸರ್
ಆ ವಿದ್ಯಾ ವಿನಯನ ಶೋಭತೆ.
ಸರಿ. ಸರ್
ದೊಡ್ಡ ದೊಡ್ಡ ಡಿಗ್ರಿ ತಗೊಂಡ್ರೆ ಅವ್ರ ವಿದ್ಯೆ ಇತ್ ವಿನಯ ಇತ್ತಂದ್ರೆ ಅದು ಶೋಭೆ ಕಾಣ್ತದೆ, ಇಲ್ಲ ಅಹಂಕಾರ ಬಂದ್ರೆ ಅದು ಶೋಭೆ ಕಾಣೋದಿಲ್ಲ.
ಶೋಭೆ ಕಾಣ ಕಾಣೋದು.
ಅಂತ ವಿನಯ ಭಾವ ಅವರು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟು ಇಂಥ ಸೇವಾಭಾವಿ ಎಲ್ಲ ಜನರಿಗೆ ಒಯ್ದು ಅವರು ಒಂದು ಕಂಪ್ಲೀಟ್ ಪರಿಕ್ರಮ ಮಾಡಿಸಿ ನಮ್ಮೆಲ್ಲ ಗೆಳೆಯರ ಬಳಗ, ಈ ಯೋಗ ಮತ್ತು ವಾಕಿಂಗ್ ಗ್ರೂಪ್ಗ ಅವರೊಂದು ಒಳ್ಳೆಯ ಪುಣ್ಯದ ಮಾರ್ಗ, ಅವ್ರ ಪುಣ್ಯದ ಸಂಚಾರ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಾರ.
ಸರಿ ಸರ್. ಪ್ರಕಾಶ್ ಸರ್ ಬರ್ರಿ.
ನಾವು ಅವ್ರ ಜೊತೆ ಇರೋಣ. ಅವ್ರಿಗೆ ಇನ್ನೂ ಹೆಚ್ಚೆಚ್ಚು ಆ ಮಹಾಲಕ್ಷ್ಮಿ ತಾಯಿ, ವೆಂಕಟರಮಣ ಮತ್ತು ಪದ್ಮಾವತಿ ಆಶೀರ್ವಾದ ಮಾಡಲಿ. ಮತ್ತು ಇನ್ನೊಂದು ಅವ್ರು ನಮ್ಗೆ ಹೇಳಿದ್ರು, ಈ ತಿರುಪತಿ ಹತ್ರ ಸರ್ ಕಾಳಹಸ್ತಿ ಸಮೀಪ ಇದೆ, ಒಂದು ನಲ್ವತ್ತು ಕಿಲೋಮೀಟರ್, ಅಲ್ಲಿ ಹೋಗಿ ಬರೋಣ. ಆಯ್ತು ಹೋಗಿ ಬರೋಣ ಅನ್ನೋದು. ಆ ಕಾಳಹಸ್ತಿ ಕೂಡ, ಕಾಳಹಸ್ತಿ ನಮ್ಗೆ ಗೊತ್ತಿರ್ಬೋದು, ಬೇಡರ ಕಣ್ಣಪ್ಪನ ನಮ್ಮ ಪಿಕ್ಚರ್ ನೋಡಿರ್ಬೋದು.
ಹಾಂ ಹೌದು ಸರ್.
ಆ ಸ್ಥಳ ಅದು ಮೇಲೆ ಗುಡ್ಡದ ಮೇಲೆ ಬೇಡರ ಕಣ್ಣಪ್ಪನ ಸಮಾಧಿ ಇದೆ. ಇದು ಕಾಳಹಸ್ತಿ ಬಹಳ ಒಳ್ಳೆಯ ದೇವಸ್ಥಾನ.
ಹಾಂ ಸರ್.
ಒಳಗೆ ಹೋದ್ರೆ ಹೊರಗೆ ಬರ್ಲಿಕ್ಕೆ ಗೊತ್ತಾಗ್ತಾ ಇಲ್ಲ.
ನೋಡ್ರಿ ವೀಕ್ಷಕರೇ, ಇದು ನನಗೂ ಗೊತ್ತಿಲ್ಲ. ಈಗ ನನಗೆ ಅರವತ್ತೊಂಬತ್ತು ಮುಗಿದು ನನಗೂ ಗೊತ್ತಿಲ್ಲ ಕಾಳಹಸ್ತಿನೇ ಬೇಡ್ರ ಕಣ್ಣಪ್ಪನ ಸ್ಥಾನ ಅಂತ. ನನಗೆ ಇವತ್ತು ಗೊತ್ತಾಗ್ತಾ ಇದೆ. ನಾ ತಿರುಪತಿಗಂತೂ ಹೋಗಿಲ್ಲ, ಭಾಳ ಸಲ ಬೇಡ್ಕೊಂಡೀನಿ, ಹೋಗಿಲ್ಲ. ಹಾಂ, because of ನಾ ಹ್ಯಾಂಡಿಕ್ಯಾಪ್ಡ್ ಅಂತ ತಿಳ್ಕೊಂಡು ನನಗೆ ಒಬ್ಬರು ಸಂಗಟ ಬೇಕು, ಇದು ಬೇಕು ಅಂತ ತಿಳ್ಕೊಂಡು ನಾ ಹೆಚ್ಚು ಹೋಗಿಲ್ಲ. ಹಾಂ, ಹೋದರೆ ಕಾಳಹಸ್ತಿ ಬೇಡ್ರ ಕಣ್ಣಪ್ಪನ ನಾವು ರಾಜ್ಕುಮಾರ್ ಪಿಕ್ಚರ್ ನೋಡಿದ್ದು. ಈಗ ಸರ್ ಹೇಳ್ತಿದ್ದಾರೆ ಅಲ್ಲಿ ಸಮಾಧಿ ಇದೆ ಅಂತ. ಹಂಡ್ರೆಡ್ ಪರ್ಸೆಂಟ್ ನಾನು ಅಲ್ಲಿ ದರ್ಶನ ತೊಗೊಂಡು ಬರ್ತೀನಿ. ಹಾಂ, ನಮಸ್ತೆ.
ನಮ್ಮಲ್ಲಿ ನಾಲ್ಕು ಮಂದಿ ಹೋಗಿದ್ರು, ನಮ್ಮ ಆಳೂರವರು, ನಮ್ಮ ಶಾಪೇಟೆಯವರು ನಾಲ್ಕು ಮಂದಿ ಮ್ಯಾಲ ಗುಡ್ಡದ ಮೇಲೆ ಹೋಗಿದ್ರು, ಎಲ್ಲರೂ ಕೆಳಗೆ ಬಂದಿದ್ರು.
ಹ್ಞೂ
ಆ ನಾಲ್ಕು ಮಂದಿ ಮ್ಯಾಲ ಹೋಗಿದ್ದ ದಿವಸ ಎರಡು ತಾಸು ಲೇಟ್ ಆಯ್ತು. ನಮ್ಮ ಮುಂದಿನ ಪ್ರವಾಸ ಸ್ವಲ್ಪ
ಸರಿ ಸರಿ ಸರ್, ಸರಿ.
ಎಲ್ಲ.
ನಾವು ರಮೇಶ್ ಬೀಳಿಗೆ ಅಂತ ಕರ್ನಾಟಕ ವಿಕಾಸ್ ಗ್ರಾಮೀಣ ಬ್ಯಾಂಕ್ನಲ್ಲಿ ಮ್ಯಾನೇಜರ್ ಅಂತ ಸೇವೆ ಸಲ್ಸ್ ಸೇವೆ ಸಲ್ಲಿಸ್ತಾ ಇದ್ದೀನಿ.
ಹಾಂ
ಇನ್ನು ಈಗ ನಾನು ಹೇಳ್ಬೇಕಂದ್ರೆ ಇದು ನಾನು ಹೊಸ ಪರಿಚಯ ಈ ಟೀಮಿಗೆ, ಮುಂಚೆ ಏನಿರಲಿಲ್ಲ.
ಹಾಂ ಸರ್.
ಇದೇ ಈ ಪ್ರವಾಸದಿಂದ ಇವರೆಲ್ಲ ಪರಿಚಯ ಆಯಿತು. ಅದು ಅತ್ಯಂತ ಆನಂದ ಅನ್ನಿಸ್ತದೆ ಇಂಥ ಎಲ್ಲರಿಗೂ ಕೂಡ ಪರಿಚಯ ಮಾಡ್ಕೊಳ್ಳೋದು. ಅದಕ್ಕೆ ಕಾರಣೀಭೂತ ಅಂತ ನಮ್ಮ ಸುರೇಶ್ ಜಾಧವ್ ಅವರು ಹಿಂಗೆ ಮಾತಿಗೆ ಮಾತಿಗೆ ಬಂದಾಗ ಅಂದ್ರೆ ನನಗೆ ಹಿಂಗೆ ಹಿಂಗೆ ಪ್ರವಾಸ ಹೊಂಟಿ ನೀವು ಬರ್ತೀರೇನ್ರಿ ಅಂದೆ ಅಂತ ಕೇಳಿದರು. ಅದು ಕೂಡಲೇ ನಾನು ಆಯ್ತು ನೋಡ್ತೀನಿ ಅಂತ ಹೇಳಿದೆ ಮೊದಲು. ಯಾಕಂದ್ರೆ ನನಗೆ ರಜೆ ಪ್ರಾಬ್ಲಮ್ ರೀ, ರಜೆ ಪ್ರಾಬ್ಲಮ್ ಇದ್ದಾಗ ನಾನೇ ಮ್ಯಾನೇಜರ್ ಇದ್ದಾಗ ರಜೆ ಸಿಗೋದು ನನಗೆ ಕಠಿಣ ಆಗ್ತದೆ. ಅದಕ್ಕೆ ಆರಾಮಿಲ್ಲ ಅಂತೇಳಿ ನಾನು ಮೇಲೆ ಇನ್ಫಾರ್ಮ್ ಮಾಡಿ ಇದಕ್ಕೆ ಬಂದೆ. ಬಂದಾಗ ನೋಡಿದೆ ಇದು ಚಲೋ ಟೀಮ್ ಕೂಡ ನನ್ನ ಪರಿಚಯ ಆಯ್ತಲ್ಲ ಅನ್ನುವಂಥ ಒಂದು ನನಗೆ ಆನಂದ ಅನ್ನಿಸ್ತದೆ. ಮತ್ತು ಎರಡನೇ ಮಾತವಾಗಿ ಇನ್ನೊಂದು ಹೇಳ್ಬೇಕಂದ್ರೆ ಈ ಹನುಮಂತವ್ರಿಗೆ ಎಷ್ಟು ಅಪ್ರಿಷಿಯೇಟ್ ಮಾಡಿದ್ರು ಕಡಿಮೆನೆ.
ಹ್ಞೂ ನೀವು ಹೋಗಿದ್ರಿ ಸರ್ ಪ್ರವಾಸ?
ಈಗಾಗಲೇ ನಮ್ಮ ಇವರು ನಾನು ಹೋಗಿದ್ದೆ ಅಂತ ಹೇಳ್ತಾ ಇದ್ದೆ, ನಾನು ಹೋಗಿದ್ದೆ. ಅವರು ಸುರೇಶ್ ಜಾಧವ್
ಅಲ್ಲ ಅಲ್ಲ, ನಾ ಯಾಕೆ ಹೇಳ್ತೀನಿ ಗೊತ್ತಂದ್ರೆ ಸರ್, ಜಗತ್ತಿನೊಳಗೆ ಬ್ಯಾಂಕ್ ಮ್ಯಾನೇಜರ್ ಒಳಗೆ ಗೊತ್ತಿರ್ತದೆ ಎಲ್ಲಿ ಡಿಪಾಸಿಟ್ ಚೆನ್ನಾಗಿದೆ ಅಂತ.
ಇದರಿಂದ ಹೆಲ್ಪ್ ಆಗ್ತದೆ ನನಗೆ.
ಇದು ದೊಡ್ಡ ಡಿಪಾಸಿಟ್ ರೀ ಸರ್, ಇದು ಕೋಟಿ ಕೊಟ್ಟರು ಸಿಗ್ಲಾರ ಡಿಪಾಸಿಟ್ ಇದು. Very good.
ಖರೇನೆ ಖರೇನೆ ಸರ್ ನೀವು ಹೇಳೋದು.
ಹಾಂ, ಹೇಳ್ರಿ ಸರ್.
ಯಾಕೆ ಸೀನಿಯರ್ಸ್ ಮಂದಿ ಕಡೆನೇ ಹೆಚ್ಚಿರ್ತಾರೆ ರೊಕ್ಕ.
ಹಾಂ, ಹೇಳ್ರಿ ಸರ್, ಹೇಳಿ.
ಅದಕ್ಕೆ ನಮ್ಮ ಸುರೇಶ್ ಜಾಧವ್ ಅವರಿಗೆ ಇದನ್ನ ಧನ್ಯವಾದ ಹೇಳಬೇಕು. ಯಾಕಂದ್ರೆ ಅವರೆಲ್ಲ ನನಗೆ ಇಲ್ಲ ಪರಿಚಯ ಮಾಡಿಕೊಟ್ರೆ. ಆಮೇಲೆ ಎರಡನೇ ಮಾತಂದ್ರೆ ಈಗ ನಮಗೆ ಈ ಇವರು ಹನುಮಂತ ಇವರು ಅವರು ಭಜಂತ್ರಿ ಅವರು ಮಾಡುವಂಥ ಕಾರ್ಯವೈಖರಿ ನಾನು ಸ್ವಲ್ಪ ಸೂಕ್ಷ್ಮವಾಗಿ ನೋಡಿದೆ. ಪ್ರತಿ ಅವ್ರು ಎಷ್ಟು ಆ್ಯಕ್ಟಿವ್ ಇದ್ರಂದ್ರೆ ಈಗ ನಲ್ವತ್ತು ನಲವತ್ತೈದು ವರ್ಷನಾಗ ಎಲ್ಲ ಇಲ್ಲಿದ್ರು ಅಲ್ಲಿರ್ತಾರೆ, ಅಲ್ಲಿದ್ರು ಇಲ್ಲಿರ್ತಾರೆ, ಅಂದ್ರೆ ಎಲ್ಲರ ಕಡೆ ನೋಡ್ತಿದ್ರು. ಪ್ರತಿಯೊಬ್ಬರದು ಎಲ್ಲರೂ ಅವ್ರಿಗೆ ರೈಲ್ವೆದಾಗ ಅವ್ರ ರೂಮ್ ಅವರಿಗೆ ಜಾಗ ಸಿಗ್ತಿಲ್ಲೋ, ಅವ್ರಿಗೆ ಎಲ್ಲ ವ್ಯವಸ್ಥೆ ಇಲ್ಲೋ, ಪ್ರತಿಯೊಂದು. ಯಾಕೆ ಎಲ್ಲಾರ್ದು ಒಂದೇ ಕಡೆ ಬರ್ತಿದ್ದಿಲ್ಲ ಸೀಟ್ಸು, ಎಲ್ಲ ಡಬ್ಬಿಗೆ ಅಡ್ಡಾಡಿ ಅಡ್ಡಾಡಿ ಪ್ರತಿಯೊಬ್ಬರದು ಭಾಳ ಒಂದು ಕಾಳಜಿಯಿಂದ ಕರ್ಕೊಂಡು ಹೋಗ್ಯಾರಂತ ನನಗೆ ಭಾಳ ಆನಂದ ಅನ್ನಿಸ್ತದೆ. ಅವರು ಇಂಥ ಒಂದು ಕಾರ್ಯ ಮಾಡಿದಕ್ಕೆ ದೇವರವ್ರಿಗೆ ಆಯುರ ಆಯುಷ್ಯ ಮತ್ತೆ ಒಂದು ಹೆಚ್ಚಿನ ಒಂದು ಒಂದು ಅವ್ರಿಗೆ ಬಲ ಕೊಡಲಿ ಅಂತ ನನಗೆ ನಾ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಆಮೇಲೆ ಇವ್ರು ಹೇಳಿದ್ರು ನನಗೆ ತರ್ಸಿಯವರು, ಅವರು ಅವರು ಈ ಕೆಲವೊಬ್ರು ಸೀನಿಯರ್ ಇರ್ತಾರೆ, ಭಾಳ ಸ್ಲೋ ಇರ್ತಿದ್ರು, ಅವ್ರು ಹಿಂದಿರ್ತಾರೆ, ಇವ್ರು ಮುಂದೆ ನೋಡೋದು, ಅವ್ರು ಎಲ್ಲಿ ಬಂದಾರೋ ಇಲ್ಲೋ ಪ್ರತಿಯೊಬ್ಬರು ರೈಲ್ವೆ ಸ್ಟೇಷನ್ದಾಗ, ಆಮೇಲೆ ಆ ಇದರ ಮೇಲೆ ಇದು ಫ್ಲೈ ಓವರ್ ಹತ್ತಿವಲ್ಲ, ಅದು ಪ್ರತಿಯೊಂದಕ್ಕೂ ಭಾಳ. ಆಮೇಲೆ ಈವನ್ ಅಲ್ಲಿ ನಾವು ನೈಟ್ ಹಾಲ್ಟ್ ಮಾಡ್ತೀವಿ ಇದರಲ್ಲಿ ದೇವಸ್ಥಾನದಲ್ಲಿ ಒಳಗೆ, ಪ್ರತಿಯೊಬ್ಬರಿಗೆ ಅವ್ರಿಗೆ ಅನ್ನಪ್ರಸಾದ, ಹೊರಗೆ ಹೋಗಿ ಚಹಾ ತರೋದು, ಅವ್ರಿಗೆ ಟಿಫಿನ್ ತಂದಾರ ಪ್ರತಿಯೊಬ್ಬರು ಎಲ್ಲರೂ ಸೀನಿಯರ್. ಇಂಥ ಒಂದು ಕಾರ್ಯವೈಖರಿ ಎಲ್ಲರ ಕಡೆಯಿಂದ ಮಾಡ್ಲಿಕ್ಕೆ ಆಗೋದಿಲ್ಲ. ಎಷ್ಟೇ ರೊಕ್ಕಿದ್ರು ಮಾಡೋಕ್ಕಾಗಲ್ಲ. ಆ ರೊಕ್ಕ ಇದ್ದವ್ರಿಗೂ ಕೆಲವೊಬ್ರು ಓಡಾಡಿ ಮಾಡ್ಲಿಕ್ಕೆ ಆಗೋದಿಲ್ಲ. ಬರ ಇಂಥ ಒಂದು ಕಾರ್ಯವೈಖರಿ ಅವ್ರು ಮಾಡಿದ್ರೆ ನನಗೆ ಭಾಳ ಹೆಮ್ಮೆ ಅನ್ನಿಸ್ತು. ಅವ್ರು ಮಾಡುವಂಥ ಇದು ನೋಡಿದರೆ ಅತ್ಯಂತ ಆನಂದ ಅನ್ನಿಸ್ತು. ಇಂಥವ್ರ ಪರಿಚಯ ಆಯ್ತಲ್ಲ, ದೇವ್ರು ಅವರಿಂದ ನಮ್ಗೆ ಒಂದು ಮನೋಭಾವನೆ ಒಂದು ಅಂಥ ಒಂದು ಇದರಲ್ಲಿ ಏನೋ ಒಂದು ಅಲ್ಪ ಒಂದು ಪ್ರಯತ್ನ ಮಾಡಲಿಕ್ಕೆ ಅನ್ನುವಂಥ ಒಂದು ಮನೋಭಾವನೆಯನ್ನು ಒಂದು ಸ್ಫೂರ್ತಿ ಆಯ್ತಂತ ಹೇಳ್ಬೋದು ನಾನು. ಅಂಥ ಒಂದು ಕಾರ್ಯವೈಖರಿ ಮಾಡಿದ್ದಾರೆ. ಅವರಿಗೆ ದೇವರು ಒಳ್ಳೆಯ ಆಯುರ್ವೇದ ಎಲ್ಲ ಕೊಟ್ಟು ಮತ್ತೆ ಅವರ ಒಂದು ಜೀವನ ಮಟ್ಟ ಸುಧಾರಣೆಯಾಗಿ ಮತ್ತೆ ಒಂದು ಇದು ಆಗಲಿ ಅಂತ ಹೇಳಿ ಆ ದೇವರಲ್ಲಿ ಆಶಿಸಿ ತಮ್ಮೆಲ್ಲರ ಪರವಾಗಿ ಧನ್ಯವಾದ ಹೇಳ್ತೀನಿ.
ಸರ್, ನಾ ಸಿದ್ದಪ್ಪ ರಾಜಪ್ಪ ಬಜಂತ್ರಿ ಸರ್, ಮುನ್ಸಿಪಾಲ್ಟಿಯಾಗ ಕೆಲಸ ಮಾಡ್ತಿದ್ದೆ ಸರ್. ಡಿ ಸಿ ಸರ್ ಮನ್ಯಾಗ ನಾ ಅಲ್ಲಿ ಕೆಲಸ ಮಾಡ್ತಿದ್ದೆ ಸರ್. ಮುಂದೆ ನಮ್ಮ ಅಕ್ಕರು ನಮ್ಮ ಮಾಮವ್ರು ತಿರ್ಕೊಂಡ್ರು ಸರ್. ನಮ್ಮ ಮಾಮವ್ರು ತಿರ್ಕೊಂಡು ನಾ ನಮ್ಮ ಮಾಮಗೆ ಎಲ್ಲಿ ತಿರ್ಕೊಂಡು ನಮ್ಮ ಅಕ್ಕರಿಗೆ ಈ ಯುಜ ಭಾಸ್ಕರ್ ಸಾಹೇಬ್ರ ಕಡೆಯಿಂದ ಹಚ್ಚಿ ನೌಕರಿ ಹಚ್ಚಿದ್ರು ಸರ್. ನೌಕರಿ ಹಚ್ಚಿ ನಮ್ಮ ಹಳೆಯ ಅಲ್ಲಿ ನಮ್ಮ ಕಾ ಕಾಕಾರ ಮ ಅವ್ರ ಅವ್ರ ಕಾಕಾರ ಮನ್ಯಾಗ ಕೆಲಸ ಮಾಡಕ್ಕೆ ಹೋಗ್ತಿದ್ರು ಸರ್.
ಹಾಂ ಸರ್.
ಅವಾಗ ಕತ್ತಿ ಮ್ಯಾಗ ಮಣ್ಣು ಒಯ್ ಹೊಡಿಲಕ್ಕೆ ಹೋಗ್ತಿದ್ರು ಸರ್. ಅಲ್ಲಿ ನಮ್ಮ ಅಕ್ಕವ್ರು ಬಂದು, ತಮ್ಮ ಮತ್ತಂದ್ರೆ ನಿಮ್ಮ ಮಾಮ ತಿರ್ಕೊಂಡನ, ನೀ ಸ್ವಾದರ ಮಾಡಿ ನಿಮ್ಮ ಮಕ್ಕ ನಮ್ಮ ಮಕ್ಕಳಿಗೆಲ್ಲ ಅವ್ರ ಕಾಕ ಅವ್ರು ಕರ್ಕೊಂಡು ಹೋಗ್ತಾರೆ, ಮತ್ತಂದ್ರೆ ನೀವು ಹೆಂಗೆ ನಾ ಮಾಡಿ ನನ್ನ ಮಕ್ಕಳಿಗೆ ಮೆಟ್ಟಿಗೆ ಹಚ್ಚಪ್ಪ ಅಂತ ಹೇಳಿದ್ರು ಸರ್. ಹೇಳೋಣ ಆಯ್ತಮ್ಮ, ನಾ ಸು ಸ ರವಿವಾರ ಸೂಟಿ ಕೊಡ್ತಾರೆ, ರವಿವಾರ ದಿನ ಸೂಟಿ ಕೊಡ್ತಾರೆ ಸಾಹೇಬ್ರು, ಡಿ ಸಿ ಸಾಹೇಬ್ರು ಸೂಟಿ ಕೊಡ್ತಾರೆ, ಆ ದಿವಸ ನಿನ್ನ ಮಕ್ಕಳು ಎಲ್ಲಿರ್ತಾರೆ ಅಲ್ಲಿ ಕರ್ಕೊಂಬರ್ತೀನಿ ಅಂತ ಹೇಳಿದ್ರು ಸರ್. ಹೋಗಿ ನಮ್ಮ ಹಳೆಯ ಹೆಸ್ರ ಅವ್ರ ಕಾಕ ಒಳಗಡೆ ನಮ್ಮ ಹಳೆಯನು ಭಾಳ ಸ್ವಲ್ಪ ಓಡಾಡಿದ್ರು ಸರ್, ಸಣ್ಣ ಇದ್ದಾಗ ಸರ್.
ಇವ್ರದ್ದು ಮಾತಾಡ್ಲತ್ತೀರಿ ನೀವು.
ಹನ್ನೊಂದು ಹಾಂ ಹಾಂ ಹನುಮಂತ ಸರ್.
ಇವರು ನಿಮ್ಮ ಗೆಳೆಯ, ಅಕ್ಕನ ಮಗ ರೀ.
ಹಾಂ ಹಳೆಯ ಸರ್, ನಮ್ಮ ಅಕ್ಕನ ಮಗರಿಗೆ ಕಾಸರ್ ಸರ್. ಹ್ಞೂ ಸರ್.
ಆಚೆ ಸಣ್ಣವ್ರಿದ್ದಾಗ ಉಡಾಳಿದ್ರು,
ಅಲ್ಲಿಂದ ಹಾಂ ಓಡಾಡಿದ್ರು ಸರ್. ನಾವು ಹೊಡ್ಯಾನ ಸರ್, ಏನು ಮಾಡ್ಯಾವ ಸರ್?
ಸಣ್ಣವ್ರಿದ್ದಾಗ ಯಾರು ಉಡಾಳಿರ್ತಾರ ರೀ, ಅವರೇ M L A M P ಇಂಥ ಸಾಧಕರಾಗ್ತಾರೆ.
ನಮ್ಮ ಹಳೆಯ ನಾವು ಹೊಡ್ಯಾನ ಒಂದ್ಸಲ ನಮ್ಮ ಹಳೆಯಾಗ ಹೊಡ್ಯಾವ ಸರ್.
ಹಾಂ
ಹೊಡೆದು ಮತ್ತೆ ನಮ್ಮ ಹಳೆಯಾಗ ಹೊಡೆದಿನಂತ ಮತ್ತೆ ಮನೆಗೆ ಬಂದು ಅಳ್ಕೊತ್ ಕುಂದ್ರ ಸರ್.
ಹ್ಞೂ
ನಮ್ಮ ಮಾಮ ಹಿಂಗೆ ತಿರ್ಕೊಂಡಾನ, ಮತ್ತು ನಮ್ಮ ಮಕ್ಕ ನಮ್ಮ ಅಕ್ಕ ಹುಡುಗರು ಹಿಂಗೆ ಓಡಿಸ್ತಾವ ಅಂತೇಳಿ ನನ್ನ ದುಃಖ ಬಂದು ಮತ್ತೆ ನಮ್ಮ ಹಳೆಯ ಸುಮ್ಮನೆ ಅಳ್ತಿದ್ರು ಸರ್. ಅಲ್ಲಿ ಎರಡು ಯಡೂರ್ದಾಗ ಹೋಗ್ತಿದ್ದೆ ಸರ್. ನಾ ಸೂಟಿ ಕೂಡ ನಾ ಯಡೂರು ಹೋದೆ ಸರ್. ನಾ ಯಡೂರು ಹೋಗಿ ನೋಡಿದ್ದಿಲ್ಲ ಸರ್, ಮಾಂಜರಿ ಅಂತ ಸರ್.
ಹಾಂ
ಅಲ್ಲಿ ಹೋದೆ, ಹೋಗ್ ತನಕ ನಮ್ಮ ಅಕ್ಕ ಬಂದು ಅಳಕದ್ರು ಸರ್.
ಹಾಂ
ತಮ್ಮ ಮತ್ತಂದ್ರೆ ನನ್ನ ಮಕ್ಕಳೆಲ್ಲ ಇದು ಮಾಡ್ತಾರಪ್ಪ, ತಂದೆ ತಿರ್ಕೊಂಡನ, ಸೋದರ ಮಾವ ನೀನು ಹೇಳಿ ಹೆಂಗೆ ನಾ ಮಾಡಿ ನನ್ನ ಮಕ್ಕಳಿಗೆ ಮುಂದಕ್ಕೆ ತರ್ಬಾ ಅಂತ ಹೇಳಿದ್ರು ಸರ್.
ಹಾಂ
ಆಯಿತು ಅಕ್ಕ, ನೀನು ಕಾಲು ಬೀಳ್ತಿರ್ತೀನಿ, ರವಿವಾರ ಸೂಟಿ ಕೊಡ್ತಾರೆ, ನಿನ್ನ ಮಕ್ಕಳು ಎಲ್ಲಿರ್ತಾರೆ ಅಲ್ಲಿ ಕರ್ಕೊಂಡ್ಬರ್ತೀನಿ ಅಂತೇಳಿ ನಾವು ಹೋಗ್ತೀವಿ ಸರ್. ಹೋಗಿ ನಮ್ಮ ಮಳೆ ಅಲ್ಲಿ ಕೆಲಸ ಮಾಡಾಕ್ತಿದ್ರು ಸರ್.
ಹಾಂ
ಮಾಡಾಕಿದ್ರ ನಾನು ನೋಡಿ ನಡಗಾಗ್ತದೆ ಸರ್ ನಮ್ಮ ಮಳೆ.
ಹಾಂ
ಯಾಕೆ ಮಾಮ ನೀನು ನಿಮ್ಮ ಮಾಮ ಒಂದ ನೀನು ಕರ್ಕೊಂಡು ಹೋಗ್ತಾರೆ ಅಂತೇಳಿ ಸರ್.
ಹಾಂ
ಆಯಿತು ಹನುಮಂತ, ನೀ ಸಾಲಿ ಕಲಿತೋ ಏನು ಟೇಲರ್ ಕಲಿತಪ್ಪ ಅಂತೇಳಿ ಸರ್. ಅಲ್ಲಿಂದ ಕರ್ಕೊಂಬಂದಿರಿ ಸರ್. ಸಣ್ಣವಿದ್ದಾರೆ ಸರ್, ಹನ್ನೆರಡು ವರ್ಷ ಹತ್ತು ಹತ್ತು ವರ್ಷ ಇದ್ರು ಸರ್, ಹನ್ನೊಂದು ವರ್ಷ.
ಸರಿ.
ಅಲ್ಲಿಂದ ಕರ್ಕೊಂಬಂದೆ ಕರ್ಕೊಂಬಂದು ಹನುಮಂತನ ಟೇಲರ್ ಕಲಿತು ಇನ್ನು ಗ್ಯಾರೇಜ್ ಕಲಿಸಿದ್ರು. ಮಾಮ ನನಗೆ ಗ್ಯಾರೇಜ್ ಟೇಲರ್ ಬೇಡ, ನನಗೆ ಅದು ಗ್ಯಾರೇಜ್ ಬೇಡ, ನಾನು ಟೇಲರ್ಗೆ ಹಾಕಂದ್ರೆ ಸರ್.
ಹಾಂ
ಅಲ್ಲಿ ಕುಂದ್ರಿಗೆ ನಾಗಪ್ಪ ಕುಂದ್ರಿಗೆ ನಾಗಪ್ಪ ಅಂತೇಳಿ ನಮ್ಮ ಭಜಂತ್ರಿ ಒಬ್ಬ ದುಂಡಪ್ಪ ಅಂತೇಳಿ ಕೆಲಸ ಮಾಡ್ತೀವಿ ಸರ್ ಅವ್ರ ಅಂಗಡಿಯಾಗ. ಅವ್ರಿಗೆ ಹೋಗಿ ಕೇಳಿದೆ, ನಮ್ಮ ಹಳೆಯಪ್ಪ ನಮ್ಮ ಅಮ್ಮ ತಿರ್ಕೊಂಡನ ಮತ್ತು ಅದ್ರ ಅಂಗಡಿಯಾಗ ಸೇರ್ಸ್ ಸೇರ್ಕೊ ತಗೋರಿ. ಏ ಅಲ್ಲಿ ನಿಮ್ಮ ಹಳೆಯ ಎಲ್ಲ ಅರ್ಬಿ ಗಿರ್ಬಿ ತೂಡು ಮಾಡ್ಕೊಂಡು ಅಂದ್ರೆ ನನಗೆ ಇಡೀ ತರಪ ಸೇರ್ಸಂಗಿಲ್ಲ ಅಂದ್ರೆ ಸರ್.
ಹಾಂ
ಅಲ್ಲಿ ನನಗೆ ಕೆಟ್ಟ ಅನ್ನಿಸ್ತು ಸರ್, ನಮ್ಮ ಜಾತಿಯವ್ರು ನನಗೆ ಹಿಂಗೆ ಮಾಡ್ತಾರಲ್ಲ ಅಂತೇಳಿ.
ಹ್ಞೂ ಹ್ಞೂ
ಅಲ್ಲಿ ನಮ್ಮ ಜ ನಾವು ಡಿ ಸಿ ಮನ್ಯಾಗ ಕೆಲಸ ಮಾಡ್ತಿದ್ದೆ ಸರ್. ಡಿ ಸಿ ಡ್ರೈವರ್ ಅಂತ ಜಬ್ಬರ್ ಇದ್ರು ಸರ್. ಅವ್ರಿಗೆ ಹೋಗಿ ಕೇಳಿದ್ರು ಸರ್, ಸರ್ ನಮ್ಮ ಮಾಮವ್ರು ತಿರ್ಕೊಂಡಾರ್ರಿ, ಮತ್ತಂದ್ರೆ ನಮ್ಮ ಹಳ್ಯಾಗ ಟೇಲರ್ ಕಲಿಸ್ಕೊಂತ ನೋಡಿ ಯಾರನ್ನ ಪರಿಚಯ ಅದಾರ ನೋಡಿ ಸರ್. ಅದು ಏ ಇಲ್ಲಪ್ಪ ನಮ್ಮ ಅಂಗಡಿಯಾಗ ನಮ್ಮ ಹಳೆಯದನ ಪರಿಚಯ ಅದಾನ, ಆ ಜೋಳದ ಮಾರ್ಕೆಟ್ ಐತಲ್ಲ ಪೋಸ್ಟ್ ಆಫೀಸ್ ಅಂತಾರೆ, ಅಲ್ಲಿ ಜೋಳದ ಮಾರ್ಕೆಟ್ನಾಗ ನಮ್ಮ ಹಳೆಯದ ನಾವು ಫೋನ್ ಮಾಡ್ತೀನಿ ಕರ್ಕೊಂಡು ಹೋಗಂದ್ರೆ ಸರ್. ಕರ್ಕೊಂಡು ಹೋಗೋಣ, ಅಲ್ಲೂ ನಮ್ಮ ಹಳೆಯ ಕರ್ಕೊಂಡು ಹೋದ್ರು ಸರ್. ದಿನ ಹೋಗವ ಸರ್, ಅಂಗಡಿಗೆ ಹೋಗೋ ಚೆಕ್ ಮಾಡೋ ಸರ್, ಡ್ಯೂಟಿಗೆ ಹೋಗೋ ಟೈಮ್ನಾಗ ಚೆಕ್ ಮಾಡೋ ಸರ್, ನಮ್ಮ ಹಳೆ ಅದಾನ ಇಲ್ಲ ಅಂತೇಳಿ, ಏನು ಮತ್ತೆ ಓಡೋಗೋಣ ಅಂತೇಳಿ. ಬೆಳಗ್ಗೆ ಹೋಗೋ ಚೆಕ್ ಮಾಡೋ ಸರ್. ಹನುಮಂತ ಮಾಮ ಅದೇನು ಹೇಳ್ತಾವ, ನಾ ಕಲಿತೀನಿ ಅಂತೇಳಿ ನಮ್ಮ ಹಳೆಯ ಕಲ್ತ ಸರ್.
ಈ ನಮ್ಮ ವಾಕಿಂಗ್ ಟೀಮಿನ ಮತ್ತೊಂದು ಹಿರಿಮೆ ಹೇಳ್ಬೇಕಂದ್ರೆ ಇಲ್ಲಿ ಎಲ್ಲ ಜಾತಿ ಪಂಥದವ್ರು ಇದ್ದೀವಿ, ಎಲ್ಲ ಧರ್ಮದವ್ರು ಇದ್ದೀವಿ. ಮೇಲಾಗಿ ನಮ್ಮ ಈ ಒಂದು ವಾಕಿಂಗ್ ಟೀಮ್ದಲ್ಲಿ ಆಲೂರು ಸರು ಹಾಗೂ ಶೇಖ್ ಸಾಹೇಬರು, Alur sir engineer, retired engineer ಇದ್ದಾರೆ, ಶೇಖ್ ಸಾಹೇಬರು ರಿಟೈರ್ಡ್ ಪಿ ಎಸ್ ಇದ್ರು. ಅವರು ಮುಸ್ಲಿಂ ಧರ್ಮದವರು ಇದ್ದರು, ಒಂದು ಇಸ್ಲಾಂ ಧರ್ಮದಿದ್ದು ನಮ್ಮ ಒಂದೇ ಅವರಲ್ಲಿ ಭೇದ ಭಾವನೆ ಬರಲಿಲ್ಲ. ಮತ್ತು ಪ್ರತಿಯೊಂದು ನಮ್ಮ ಈ ಒಂದು ದೇವಸ್ಥಾನಕ್ಕೆ ಅವರು ಅತ್ಯಂತ ಹುರುಪಿನಿಂದ ಬರ್ತಾರೆ. ಅದು ಒಂದು ಇದು ಅಂದ್ರೆ ಇಲ್ಲೇನದ ನಮ್ಮಲ್ಲಿ ಯಾವುದೂ ಭೇದ ಭಾವ ಇಲ್ಲ ಅಂತ ಅನ್ನೋದೊಂದು ತೋರಿಸಿಕೊಡುತ್ತದೆ ಅಂತ ಹೇಳಲಿಕ್ಕೆ ಈ ಒಂದು ವಿಷಯ ನಾನು ಈ ಒಂದು ಪ್ರಸ್ತಾಪ ಮಾಡ್ತಾ ಇದ್ದೆ.
ಈಗ ಸರ್ ಈ ಪಾಯಿಂಟ್ ಹೇಳ್ತಾ ಇದ್ದಾರೆ ವೀಕ್ಷಕರೇ, ಸ್ವಲ್ಪ ನನ್ನ ಬಗ್ಗೆನೂ ಹೇಳ್ತೀನಿ ನಾನು. ನನ್ನ ಶಿರಡಿ ಸಾಯಿ ಟೆಂಪಲ್, ಬಾಗಲಕೋಟೆ ರೋಡ್, ಹೊನಗನಹಳ್ಳಿ ಯಾರು ಬಂದಿರೋ ಗೊತ್ತಿಲ್ಲ, ಬಂದಿರಿ ಎಲ್ಲರೂ.
ನಾವು ಬಂದೇವು.
ನನ್ನ ವಿಚಾರ, ಒಬ್ಬ ಹಿಂದೂ ಗುಡಿ ಕಟ್ತಾನ, ಒಬ್ಬ ಮುಸ್ಲಿಮ ಮಸ್ಜಿದ್ ಕಟ್ತಾನೆ, ಮಸೂತಿ ಅಂತೀವಿ, ಒಬ್ಬ ಕ್ರಿಶ್ಚಿಯನ್ ಗಿರಿಜಾಘರ ಕಟ್ತಾನ, ಒಬ್ಬ ಸಿಖ್ ಗುರುದ್ವಾರ ಕಟ್ತಾನ. ಈ ನಾಲ್ಕು ಧರ್ಮಗಳ ಸಮನ್ವಯ ಕಟ್ಟಿದ ಗುಡಿನೇ ನನ್ನ ಶಿರಡಿ ಸಾಯಿ ಮಂದಿರ. ನೀವು ನನ್ನ ಗುಡಿಯಲ್ಲಿ ಬಂದ್ರಿ ಅಂದ್ರೆ ಸ್ಟಾರ್ಟಿಂಗ್ಗೆ ಉರ್ದುದೊಳಗೆ ಅಲ್ಲಾ ಮಾಲೀಕ ಅಂತ ಹೇಳಿ ಬರ್ಸೀನಿ ನಾನು, ಗೊತ್ತಾ? ಅಲ್ಲಾ ಮಾಲೀಕ್ ಹೈ, ಹಾಂ, ಉರ್ದುದೊಳಗೆ ಬರ್ಸೀನಿ. ನನ್ನಲ್ಲಿ ನಾಲ್ಕು ಗ್ರಾನೈಟ್ ಕಟ್ ಮಾಡಿಸ್ಬಿಟ್ಟು, ಒಂದು ಕನ್ನಡದಾಗ, ಒಂದು ಇಂಗ್ಲೀಷ್ನೊಳಗೆ, ಒಂದು ಹಿಂದಿಯೊಳಗೆ, ಒಂದು ಉರ್ದುದೊಳಗೆ. ಆ ಉರ್ದುದೊಳಗಿನ ವರ್ಡ್ಸ್ ಕೆತ್ತಿಸ್ಬೇಕಾದ್ರೆ ನಾಲ್ಕು ಕಡೆ ತಿರುಗಾಡೀನಿ. ಹುಬ್ಬಳ್ಳಿ, ಧಾರವಾಡ, ಬೆಳಗಾವ್ ಮತ್ತು ಇದು ಬಿಜಾಪುರ್. ಅಂಜುಮನ್ ಕಾಲೇಜ್ ಪ್ರಿನ್ಸಿಪಲ್ರಿಗೆ ಅದು ಒಯ್ದು ತೋರಿಸೀನಿ. ಯಾಕಂದ್ರೆ ಉರ್ದು ನನಗೆ ಬರೋದಿಲ್ಲ, ನಾ ಕಲ್ತಿಲ್ಲ, ಏನೂ ಶಬ್ದಗಳ ತಪ್ಪು ಬರುತ್ತೆ. ನಾಲ್ಕು ಪ್ರಿನ್ಸಿಪಾಲ್ರಿಗೆ ಒಯ್ದು ತರಿಸಿ ಎಲ್ಲನೂ ಓಕೆ ಅಂದಮೇಲೆ ಅದನ್ನು ಕೆತ್ತಿಸಿ ಗ್ರಾನೈಟ್ನೊಳಗೆ ಹಾಕ್ತೀನಿ ನಾನು. ಓಕೆ, ಯಾ ನೀವು ಎಲ್ಲ ಲಾಂಛನ, ನೀವು ಮುಸ್ಲಿಮ್ರು ನೋಡ್ಬೋದು, ಓಮತ್ ನೋಡ್ಬೋದು, ಸಿಖ್ಖರದ್ದು ನೋಡ್ಬೋದು, ಜೈನರು ಎಲ್ಲನೂ ಹಾಕ್ಸೀನಿ. ನೀವು ಬರ್ರಿ, ನೀವು ನೋಡ್ರಿ. ಅಲ್ಲಿ ಇವನ್ ನಮ್ಮ ಗುರುಪೌರ್ಣಿಮೆದೊಳಗೆ ನಾಲ್ಕು ನಾಲ್ಕು ಜೀಪ್ ಕೋಲಾರದಿಂದ, ಸಾರಿ ಬೀಳಿಗೆಯಿಂದ ನಾಲ್ಕು ನಾಲ್ಕು ಜೀಪ್ ಮುಸ್ಲಿಂ ಜನ ಬರ್ತಾರೆ ಹೆಣ್ಮಕ್ಳು ಜಾತ್ರೆಗೆ. ಹಾಂ, ಯಾಕಂದರೆ ಎಲ್ಲರೂ ತಮ್ಮ ತಮ್ಮದು ಕಟ್ಟಿಸ್ಬೋದು, ಎಲ್ಲ ಕೂಡಿ ಎಲ್ಲರಿಗೂ ಸಮನ್ವಯ ಮಾಡೋದೇ ನಾನು ಉದ್ದೇಶ ಸಣ್ಣವಿದ್ದಾನೆ ಹೇಳೋದು. ಯಾಕಂದ್ರೆ ನಾ ಸಣ್ಣವಿದ್ದಾಗ ಒಂಬತ್ತು ವರ್ಷ ತನಕ ನನಗೆ ಬೆಳೆಸಿದವನೇ. ಸಣ್ಣವಿದ್ದಾಗ ನಾ ಒಂಬತ್ತು ವರ್ಷ ತನಕ ಇರೋ ತನಕ ಲಾಲ್ ಸಾಬ್ ಅಂತ ಹೇಳಿ ನಮ್ಮಲ್ಲಿ ಒಬ್ಬ ಜೀತ ಇದ್ದ ನಮ್ಮಲ್ಲಿ, ನಮ್ಮ ತೋಟನೊಳಗೆ ತಾಂಬಾದೊಳಗೆ, ಅವ್ರ ಮನೆಯೊಳಗೆ ನಾ ಬೆಳೆದಿದ್ದು. ಅವ ನನಗೆ ಎಷ್ಟು ಪ್ರೀತಿ ಮಾಡ್ತಿದ್ದ ಅಂದ್ರೆ ಹೊಡ ಹುಟ್ಟಿದ ಮಕ್ಕಳಿಗೆ ಅವ ತಿನ್ನಿಸ್ತಿದ್ನೋ ಇಲ್ಲೋ ನನಗೆ ತಿನ್ನಿಸ್ತಿದ್ದ. ಹಾಂ, ಅದಕ್ಕೆ ನಾ ನಾ ಸ ಧರ್ಮ ಸಮನ್ವಯ ಧರ್ಮ ಅಂದರೆ ಯಾವ ಜಾತಿನೂ ಅಲ್ಲ, ಎಲ್ಲ ಧರ್ಮ ಒಂದೇ. ಹಾಂ, ಅಲ್ಲ ಅಂದರೂ ಒಂದೇ, ಭಗವಾನ್ ಅಂದರೂ ಒಂದೇ, ಗುರುದ್ವಾರ ಸತ್ ಶ್ರೀ ಅಕಾಲ್ ಅಂದ್ರೆ ಎಲ್ಲ ಒಂದೇ. ಹ್ಞೂ, ಈಗ ನಾವು ನೀರಿಗೆ ನೀರತ್ತೇವು, ತಮಿಳ್ನಾಡು ತಣ್ಣೀರು ಅಂತಾರೆ, ಹಾಂ, ಪಾನಿ ಅಂತಾರೆ, ಹಾಂ, ಇವು ಎಲ್ಲನೂ ವಾಟರ್ ಅಂತಾರೆ ಇಂಗ್ಲೀಷ್ನೊಳಗೆ, ಎಲ್ಲನೂ ಅದೇ. ನಾವು ಅನ್ನೋದು ಬೇರೆ ಬೇರೆ ವರ್ಲ್ಡ್, ಅದೇ ಥರನೂ ಭಗವಾನ್ ಅವನು ಅದೇ ಥರ ಇದ್ದಂಗೆ. ಹಾಂ, ಅದಕ್ಕೆ ದಯಮಾಡಿ ತಾವೆಲ್ಲರೂ ನಮ್ಮ ಶಿರಡಿ ಸಾಯಿ ಮಂದಿರಕ್ಕೆ ಬಂದು ನೋಡ್ರಿ.
ದೇವನೊಬ್ಬ ನಾನು ಅಲ್ಲ.
ಹಾಂ, ಅದರಿಂದ ಎಷ್ಟೋ ಕಷ್ಟಗಳನ್ನು ಅನುಭವಿಸಿದ್ದೀನಿ ನಾ. ಹಾಂ, ಜಗಜ್ಯೋತಿ ಬಸವಣ್ಣಗೆ ಎಷ್ಟೋ ತೊಂದರೆ ಕೊಟ್ಟರು, ನಾವ್ಯಾಕೆ ಇಡುತ್ತಪ್ಲ. ಹಾಂ, ನಾ ಆ ಥರ ಸರ್ವಧಮನ್ ಸಮನ್ವಯದಿಂದ ಗುಡಿ ಕಟ್ಟಿದ್ದಕ್ಕೆ ಎಷ್ಟೋ ಮಂದಿ ಬಂದು ನನಗೆ ಧಮಕಿ ಹಾಕಿದ್ರು. ಹ್ಞೂ, ನೀನು ಹಿಂದೂ ಆಗಿ ಈ ಥರ ಯಾಕೆ ಹಾಕಿದಿ, ಉರ್ದು ಯಾಕೆ ಬರ್ಸಿದಿ, ಅದೇ ಯಾಕೆ ಬರ್ಸಿದಿ, ಅವ್ರ ಲಾಂಛನ ಯಾಕೆ ಹಾಕಿದಿ ಚಂದ್ರಂದು, ಇವೆಲ್ಲ ಭಾಳ ತೊಂದರೆ ಕೊಟ್ಟರು ನನಗೆ. ನಾ ರಾತ್ರಿ ನಿದ್ದೆ ಹತ್ತಿಲ್ಲ ಒಮ್ಮೆ, ಹಂಗೆ ಧಮಕಿ ಬಂದವು ಫೋನ್ ನನಗೆ. ಬಟ್ ಇವತ್ತು ಅದೇ ಯಾರು ಫೋನ್ ಬಂದವರು ನನ್ನ ಮ ಗುಡಿಯೊಳಗೆ ಊಟ ಮಾಡಿ, ಸರ್ ಫೋನ್ ಮಾಡಿದ್ದು ನಾವೇ, ನೀವು ಭಾಳ ಶ್ರೇಷ್ಠ ಬರ್ಸಿರಿ ಸರ, ತಪ್ಪಾಗ್ಯದ ನಮ್ಮದು ನಿಮ್ಗೆ ಧಮಕಿ ಕೊಟ್ಟಿದ್ದಂತೇಳಿ ಕೈ ಜೋಡಿಸಿದ್ರು. ಹಾಂ, ಅದಕ್ಕೆ ದಯಮಾಡಿ ಸರ್ವಧರ್ಮ ಧರ್ಮ ಸಮನ್ವಯ ಇಲ್ಲಿ ಇದೆ, ಭಾಳ ಆನಂದ ಆಯಿತು. ಹಾಂ, ಪ್ರಕಾಶ್ ಸರ್ ಬರ್ರಿ ಒಂದು ಸಲ
ಹೇಳಿ ಸರ್ ನೀವು.
ಬರ್ರಿ. ಈಗ ಇವರು ಕೊಪ್ಪ ಸರು ಆ್ಯಕ್ಚುಲಿ ಇವ್ರಿಗೆ ನಾ ಹಗಲು ಬ್ಯಾಟ್ರಿ ತೊಗೊಂಡು ಹುಡುಕಾಡಿದ್ರು ಸಿಗ್ತಿದ್ದಿಲ್ಲ ಇವ್ರು ನನಗೆ. ಹಾಂ, ನನಗೆ ಪರಿಚಯ ಮಾಡಿಸಿದ್ರೆ ಸಾಹೇಬರು ನಾವು ಕೂಡ ತಡಿ ಪ್ರವಾಸಕ್ಕೆ ಹೋಗಿದ್ದೆವು, ಇಂಥವ್ರು ಅದಾರ ಅಂತ ಹೇಳಿ ಇವರು ಮತ್ತು ಅಂಬಿಕಾ ಅಕ್ಕ ಇವರು ಮಿಸಸ್ ನನಗೆ ಭಾಳ ಒತ್ತು ಹೇಳಿದ್ರು, ಅವ್ರೊಮ್ಮೆ ಮಾಡಿರಿ ಸರ್, ಅವ್ರೊಮ್ಮೆ ಮಾಡಿರಿ ಸರ್ ಅಂತ. ಅವರಿಬ್ಬರಿಗೆ ನನ್ನ ಕೋಟಿ ವಂದನೆಗಳು ಹೇಳ್ತೀನಿ. ಹಾಂ ಸರ್, ತಮ್ಮ ಪರಿಚಯ?
ಇಲ್ಲ, ನಮ್ದೇನಿಲ್ಲ, ನಾವೆಲ್ಲ ಪರಿಚಯ ಇಲ್ಲ, ಅದು ಇಂಟ್ರೆಸ್ಟ್ ಇಲ್ಲ, ಬೇಡ.
ಹಾಂ, ಇಲ್ಲ ಇಲ್ಲ ಇಲ್ಲ
ಮತ್ತೆ.
ಮಾತಾಡ್ರಿ ಸರ್.
ಮೂರು ವರ್ಷ ಆಯ್ತು ನಾವು ವಾಕಿಂಗ್ ಬರ್ಲಾ ಹತ್ತಿದ್ದೆವು. ವಾಕಿಂಗ್ ಟೀಮ್ ನಮಗೆ ಸ್ವಲ್ಪ ಪರಿಚಯ ಆಯಿತು. ಪರಿಚಯ ಆಗೋಣ ಅದರಲ್ಲಿ ದಿಲೀಪ್ ಪ್ರಭಾಕರನವರು ಇವರು ವಾಕಿಂಗ್ ಇದು ತಿರುಪತಿಗೆ ಹೊಂಟಾರ, ಮತ್ತು ನೀವು ಬರ್ರಿ. ಇಲ್ಲ ನಾನು ನೋಡೀನಿ ತಿರುಪತಿ, ಮತ್ತು ನನ್ನ ವಯಸ್ಸಾಗ್ಯದ, ಮತ್ತು ನಮಗೆ ಯೂರಿನಲ್ ಸಹ ಇವು ಪ್ರಾಬ್ಲಮ್ ಇರ್ತಾವೆ, ನಾವು ಬರ್ದಿಲ್ಲ ತನ. ಏ ಇಲ್ಲ ನಾವು ಇರ್ತೇವಲ್ಲ ಬರ್ರಿ ಅಂತ ಪ್ರಭಾಕರ್ ಒತ್ತಾಯ ಮಾಡ್ದೆ. ಆಮೇಲೆ ಹಿಂದಾಳೆ ಭಜಂತ್ರಿ ಸರ್ ಭೇಟಿ ಮಾಡಿಸ್ದೆ.
ನೋಡ್ರಿ, ಇವ್ರದ್ದು ಒಬ್ರು ಹಾಕ್ರಿ, ಇಲ್ಲ ನಾ ಬರೋದಿಲ್ಲ ಅಂತಂದ್ರೆ ಇವರು ಒತ್ತಾಯ ಮಾಡಿದ್ರು. ನಿಮಗೇನು ಮಾಡ್ಲಾರ್ದೆ ಹೂವಿನಂಗೆ ಹೋಗಿ ಹೂವಿನಂಗೆ ತರ್ತೀನಿ ಅಂತ ಹೇಳಿದರು. ಹಾಗೆ ಆ ಟೈಪೇ ನಡೆದೆ ಅವ್ರು ಹೇಳಿದಂತೆ ನಮ್ಮನ್ನು ಕರ್ಕೊಂಬಂದರು. ಯಾಕಂದ್ರೆ ಹೆಂಗೆ ಕರ್ಕೊಂಡು ಹೋಗಿದ್ರಲ್ಲ ಹಂಗೆ.